Audio Jungle.
ಪ್ರಧಾನಿ ಸ್ಥಾನಕ್ಕೆ ಬದಲಾವಣೆ ಅಗತ್ಯವಿದ್ದು, ಭಾರತವನ್ನು ಉಳಿಸಬೇಕಾದರೆ ಮೋದಿ ಅವರ ಜಾಗದಲ್ಲಿ ನಿತಿನ್ ಗಡ್ಕರಿ ಇಲ್ಲವೇ ಬೇರೆ ಯಾರಾದರೂ ಬರುವ ಮೂಲಕ ಯುವಕರ ಭವಿಷ್ಯ ಉಳಿಸಬೇಕಾಗಿದೆ ಎಂದು ರಾಜ್ಯದ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಟೀಕಿಸಿದರು.
ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಮೋದಿ ಸರ್ಕಾರದ ನಿರ್ಧಾರಗಳ ವಿರುದ್ಧ ಕಿಡಿಕಾರುತ್ತಾ, ಅಮೆರಿಕದಿಂದ ಕಾಲಿಗೆ ಚೈನು ಹಾಕಿಕೊಂಡು ತಂದು ಬಿಸಾಕಿದ್ರ, ಇದು ದೇಶಕ್ಕೆ ಅವಮಾನ ಎಂದು ಪ್ರಹಾರ ಮಾಡಿದರು. ಅವರು ಕಳೆದ ಹತ್ತು ವರ್ಷದಲ್ಲಿ ದೇಶದ ಆರ್ಥಿಕತೆ ಕುಸಿದಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ, ಭಾರತದಲ್ಲಿ ಹದಿನೆಂಟು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ, ಆದರೆ ಇದರ ಬಗ್ಗೆ ಯಾವುದೇ ಚರ್ಚೆ ಆಗುತ್ತಿಲ್ಲ. ಮೋದಿ ಸರ್ಕಾರದ ದಶಕದ ಆಡಳಿತದ ಲೆಕ್ಕವೇ ಇಲ್ಲವೇ? ಬಿಜೆಪಿಯವರು ಹನ್ನೊಂದು ವರ್ಷದಿಂದ ಏನು ಮಾಡಿದ್ರು, ಅದಕ್ಕೆ ಲೆಕ್ಕ ಇಲ್ಲ, ಬುಕ್ಕಿಲ್ಲ ಎಂದು ಪ್ರಶ್ನಿಸಿ ಪ್ರಧಾನಿ ಮೋದಿಯವರ ಜೀವನ ಶೈಲಿ ಕುರಿತು ಕಿಡಿಕಾರಿದರು. ಸಾಹೇಬ್ರದು ಹನ್ನೆರಡು ಗಂಟೆ ಕೆಲಸ, ದಿನಕ್ಕೆ ಮೂರು ಬಾರಿ ಬಟ್ಟೆ ಬದಲಾಯಿಸುತ್ತಾರೆ, ಹನ್ನೆರಡು ಗಂಟೆ ಕೆಲಸ ಮಾಡ್ತಾರೆ ಅಂತಾರೆ, ಆದರೆ ಅವರ ಕಣ್ಣುಗಳು ಹೊಳೆಯುತ್ತಿವೆ, ಏನು ಕೆಲಸ ಮಾಡ್ತಾರೆ ಅನ್ನೋದು ಜನರಿಗೆ ಗೊತ್ತಾಗುತ್ತಿಲ್ಲ ಎಂದು ಟೀಕಿಸಿದರು. ಎಲ್ಲ ರಾಜ್ಯಗಳಿಗೆ ಹೋಗಿ ಮೋದಿ ಸಾಹೇಬ್ರು ಪ್ರೆಸ್ ಮೀಟ್ ಮಾಡಲಿ, ಎಂದಾದರೂ ಓಪನ್ ಡಿಸ್ಕಷನ್ ಮಾಡಿದ್ದಾರಾ ಎಂದು ಪ್ರಶ್ನಿಸಿದರು. ಕಳೆದ ಲೋಕಸಭಾ ಚುನಾವಣೆ ವೇಳೆ ಮೋದಿಯವರ ಮಂಗಳಸೂತ್ರ ಪಾಕಿಸ್ತಾನ ಎರಡೇ ಮಾತನಾಡಿದ್ದು, ಪ್ರಧಾನಿ ಮೋದಿಯವರ ಹತ್ತು ವರ್ಷದ ಆಡಳಿತಕ್ಕೆ ತೀಕ್ಷ್ಣ ಟೀಕೆ ಮಾಡುತ್ತಾ, ಮೋದಿ ಇಲ್ಲದೆ ಬಿಜೆಪಿಗೆ ಯಾರೂ ಇಲ್ಲವೇ, ಕಳೆದ ಹತ್ತು ವರ್ಷಗಳ ನೋವು ಮುಂದುವರಿಯಲಿದೆ ಎಂದರು. ಪ್ರಧಾನಿ ಸ್ಥಾನಕ್ಕೆ ಬದಲಾವಣೆ ಅಗತ್ಯವಿದೆ. ಭಾರತ ಉಳಿಸಬೇಕಾದರೆ ಮೋದಿ ಅವರ ಜಾಗದಲ್ಲಿ ಕಾರ್ಯಕ್ಷಮತೆಯುಳ್ಳ ವ್ಯಕ್ತಿಯನ್ನು ನೇಮಕ ಮಾಡಬೇಕು. ಗಡ್ಕರಿ ಅಥವಾ ಬೇರೆ ಯಾರೇ ಆದರೂ ಬರಲಿ, ಯುವಕರ ಭವಿಷ್ಯ ಉಳಿಯಲಿ ಎಂದು ಸಲಹೆ ನೀಡಿದರು. ಮೋದಿ ಅವರ ಬೃಹತ್ ಪ್ರಚಾರ ತಂತ್ರವನ್ನು ಟೀಕಿಸಿ, ಪ್ರಧಾನಿ ಅವರ ಪಬ್ಲಿಸಿಟಿಗೆ ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದು, ಖೇಲೋ ಇಂಡಿಯಾಗೂ ಅಷ್ಟು ಹಣ ಕೊಡಲ್ಲ ಎಂದು ಆರೋಪಿಸಿದರು. ಬಿಜೆಪಿಯವರಿಗೆ ಕೈಮುಗಿದು ಕೇಳ್ತೀನಿ, ಪ್ರಧಾನಮಂತ್ರಿ ಬದಲಾಗಲಿ, ದೇಶ ಉಳಿಯಲಿ ಎಂದು ಕರೆ ನೀಡಿದರು. ರಾಜ್ಯದಲ್ಲಿ ಇಪ್ಪತ್ತು ಲಕ್ಷ ನಕಲಿ ಕಾರ್ಡ್ ರದ್ದು ಮಾಡಲಾಗಿದ್ದು, ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯ ಜಾಸ್ತಿ ಆಗುತ್ತಲೇ ನಕಲಿ ಕಾರ್ಡ್ ಕೂಡ ಜಾಸ್ತಿ ಆಗಿತ್ತು. ನಾವು ಒಂದು ವರ್ಷದಲ್ಲಿ ಇಪ್ಪತ್ತು ಲಕ್ಷ ನಕಲಿ ಕಾರ್ಡ್ ರದ್ದು ಮಾಡಿದ್ದೇವೆ. ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಜಿಲ್ಲೆಯಲ್ಲಿ ಹಾಸ್ಟೆಲ್ ಮಾಡಲು ಪ್ರಸ್ತಾವನೆ ಮಾಡಲಾಗಿದೆ ಎಂದರು. ಇನ್ನು ಅಸ್ಸಾಂ ಇತರೆ ಭಾಗಗಳಿಂದ ಕೆಲಸಕ್ಕೆ ಅಕ್ರಮವಾಗಿ ಬರುತ್ತಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಮಾತನಾಡಿ, ಇದನ್ನು ಯಾರು ತಡೆಯಬೇಕು, ಕೇಂದ್ರ ಸರ್ಕಾರ ಏನು ಮಾಡುತ್ತಿದೆ ಎಂದು ಉತ್ತರಿಸಿದರು.
ಅದು ಕಟ್ಟಾರೆ. ಮಸೀದಿ ಬಿಡಿಸಿದಲ್ಲಿ ಮಸೀದಿ ಬಿಡಿಸಿದಲ್ಲಿ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದ್ ಬಿಡಿಸಿರ, ಹೌದಲ್ರಿ? ಅಲ್ಲಿ ಗುಡಿ ಕಟ್ಟಾರ? ಗುಡಿ ಎಲ್ಲಿ ಬಿಟ್ ಬಿಡಿಸಿದಾರ? ಅಲ್ಲಿ ಗುಡಿ ಕಟ್ಟಿದಾರ ಏನ್ರಿ? ಗುಡಿ ಎಲ್ಲಿ ಬಿಡಿಸಿದಾರ? ಅಲ್ಲಿ ಗುಡಿ ಕಟ್ಟಿದಾರ? ಯಾರನ್ನ ಕೇಳ್ತಾರ ಅವರಿಗೆ? ಏನಲ್ಲ, ಸುಮ್ನೆ ಅವ್ರು ಹೇಳ್ತೆ ನಮಗೆ ಬರ್ಬೇಕು ಅಷ್ಟೇ. There is no, you don't have any right to ask a question. You go and ask. You ask any B J P leader question, sir, ಎಲ್ಲಿ ಬಿದ್ದಿತ್ತು, ಎಲ್ಲಿ ಕಟ್ಟಾರ, ಯಾಕದು ನ್ಯಾಷನಲ್ ಇಶ್ಯೂ ಮಾಡಬಾರ್ದು? ಆಗದಲ್ಲ ಇಶ್ಯೂ ಇದು. ಇವ್ ಯಾವ ನ್ಯಾಷನಲ್ ಇಶ್ಯೂ ಆಗೋದಿಲ್ಲ. ನಮ್ಮ ಮೇಲೆ ಗುರ್ರು ಬರ್ರು ಗುರ್ರು ಬರ್ರು ಬೈಯೋದು ಬೈಸ್ಕೊಂಡು ನೋಡ್ರಿ. ಇದು ನಮಗೆ ನಾವು ಕೂಡ ದಡ್ಡ ಹತ್ಬಿಟ್ಟಿವಿ ನಮ್ಮನ್ನ. ನಮ್ಮ only one request is, I am at the only interest of the country. BJP ಅವ್ರ ಕೈ ಮುಗಿದು ಹೇಳ್ತೀನಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಚೆಕ್ ಬಿಡಿಸಿ ಗಡ್ಕರಿಗರನ್ನ ಮಾಡ್ರಿ, ಬೇರೆ ಯಾರಿಗನ ಮಾಡ್ರಿ, ಅಟ್ಲೀಸ್ಟ್ ದೇಶ ಒಂದು ಪ್ರಗತಿಗನ ಹೋಗ್ಲಿ. ಏನು ಅಷ್ಟೇ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ವೇಳೆ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ, ಕಾಂಗ್ರೆಸ್ ಮುಖಂಡರಾದ ಬನವಾಸೆ ರಂಗಸ್ವಾಮಿ, ರಾಮಚಂದ್ರು, ಅಶೋಕ್ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.